ಇರ್ಲಕ್ಕ ಇವತ್ತು ಬಿಜಾಪುರದಾಗ ಏನ್ ನಾವು ತಾಕತ್ ತೋರ್ಸೋದು ನಿಮ್ಗೆ ಗೊತ್ತಿರ್ಲಿ. ಇನ್ ಮೇಲೆ ನಿಮ್ಗೆ ನಿದ್ದೆ ಮಾಸ್ನ ಕೊಡಂಗಿಲ್ಲ, ಅದನ್ನು ಗೊತ್ತಿರ್ಲಿ. ಇನ್ ಮೇಲೆ ಬಿಜಾಪುರದಾಗ ನಾವು ಪರ್ಮಿಷನ್ ತೊಗೊಳಂಗಿಲ್ಲ. ಇನ್ ಮೇಲೆ ಬಿಜಾಪುರ ಪರ್ಮಿಷನ್ ತೊಗೊಳಕ್ ಪರ್ಸೋಣ ಮನೆಗೆ ಬಂದ್ರೆ ಪರ್ಮಿಷನ್ ತೊಗೊಳ್ಬೇಕು, ಆ ಥರ ಮಾಡ್ತೀವಿ ಸಂಘಟನೆ ಎಲ್ಲರೂ ಕೂಡಿ. ಸಂವಿಧಾನ ಅದ ಅಂತೇಳಿ ನೀವು ಉಳಿಲಾಕತ್ತೀರಿ ಮಕ್ಕಳೇ. ಸಮಯ ಬತ್ತಂತೇಳಿ ಕಣ್ಣು ಹಿಡಿತೀವಿ, ಶಿವಾಜಿ ಮಹಾರಾಜ್, ಟಿಪ್ಪು ಸುಲ್ತಾನ್ ಮಹಾರಾಜ್ ತಲ್ವಾರು ಹಿಡಿತೀವಿ, ಅದನ್ನು ಗೊತ್ತಿಲ್ಲ ನಿಮ್ಗೆ. ಬೂಟ ಹಾಕೊಂಡವ್ರನ್ನೇ ಒದ್ದು ಓಡಿಸಿದೀವಿ, ಅದೇ ಬೂಟ್ ತೊಗೊಂಡು ಎಕ್ಕೋತ್ ಕೂತ್ ನಿಮ್ಮನ್ನ ಒದ್ದು ಓಡ್ಸ ನಮ್ಗೆ ಭಾಳ ತನ ಹತ್ತಂಗಿಲ್ಲ. ಸಮಯಕ್ಕೆ ಎಲ್ಲ ಸಮಯಕ್ಕೆ ಬರ್ತದೆ, ಸಮಯ ಬಂದಾಗ ಒದ್ದು ಕಳಿಸ್ತೀವಿ ನಿಮ್ಗೆ ದೇಶದಿಂದ, ನಿಮ್ಗೆ ಗೊತ್ತಿಲ್ಲ. ಭೀಮಾ ಕೊರೆ ವಿಜಯೋತ್ಸವ ಐತಿ, ಅದ್ ನೆನಪು ಮಾಡ್ಕೋರಿ. ಭೀಮಾ ಕೊರೆದಾಗ ಎಷ್ಟ್ ಸಲ ದಂಗೆ ಅದನ್ನ ನೆನಪು ಮಾಡ್ಕೋರಿ. ಏನ್ ಭಾಳ ಆದ್ರ ಒಂದ್ ಕೇಸ್ ಆಗ್ತದ, 10 ಆದ್ರ 11 ಆಗಿರ್ತದ ಅಷ್ಟೇ, ಅದು ಬಿಟ್ಟು ಏನೂ ಆಗಂಗಿಲ್ಲ. ಯಾವನೋ ಒಬ್ಬ ರಾಘು ಅಂತ, ಯಾವನೋ ಒಬ್ಬ ನಮ್ ಲೀಡರ್ ಅಂತ ಯಾವನೋ ಮಾತಾಡೋದು ಇಮಿಡಿಯೇಟ್ ನಮ್ಮ ಮೇಲೆ FIR ಮಾಡ್ತಾರೆ, ಜೈಲಿಗೆ ಕಳಿಸ್ತಾರೆ. ಇಂಥವ್ರನ್ನ ಎಂದೂ ಕಳ್ಸಲ್ಲ. ಆದ್ರೆ ಈ ನನ್ನ ಮಕ್ಕಳಿಗೆ ಅದು ಅಧಿಕಾರ ಕೊಟ್ಟಿದೆ ಬಾಬಾ ಸಾಹೇಬ್, ಓಟಿನ ಅಧಿಕಾರ ಕೊಟ್ಟಿದ್ದು ಬಾಬಾ ಸಾಹೇಬ್. ಇವತ್ತು ಇವ್ರು ಯಾರಿಸ್ತಾರೋ ನಾವೇ ನಮ್ಗೆ ಕಿಮ್ಮತ್ ಕೊಡಂಗಿಲ್ಲ. ಇವತ್ತು ಬಿಜಾಪುರ ಜಿಲ್ಲಾ ಪರಿಸ್ಥಿತಿ ಏನಪ್ಪಾ ಅಂದ್ರೆ, ಯಾರೋ ಒಬ್ರು ನಾವ್ ಹೆಸರು ತೊಗೊಳಂಗಿಲ್ಲ, ಅವ್ರಿಗೆ ಹೇಳಾರ ಕೇಳೋದು ಮತ್ತೆ ಗಿಡದ ಎಳಿ ಸತ್ ಇವತ್ತು ಅಡಗಂಗಿಲ್ಲ ಬಿಜಾಪುರ ಜಿಲ್ಲೆದಾಗ. ಅಂಥವ್ರಿಗೆ ತಕ್ಕಂತ ಉತ್ತರ ನಾವು ಬರೋ ದಿನದಲ್ಲಿ ಕೊಡ್ತೀವಿ. ಇವತ್ತು ಏನಾಗ್ಯದ ನಾವು ಅದು ಅವಮಾನ ಅನ್ಭವಿಸಿದ್ವಿ. ನೀವು ಎಲ್ಲರೂ ನೀವು ಗೆದ್ದಿರ್ಬೇಕು ತಿಳ್ಕೊಂಡಿರ್ಬೇಕು. ಇವತ್ತು ಪರ್ಸೋಣ ಲಂಬೈಲಿ ಗೆದ್ದ ನಿಮ್ಗೆ ಅದನ್ನು ಗೊತ್ತಿರ್ಲಿ. ಇನ್ ಮೇಲೆ ಬಿಜಾಪುರದಾಗ ನಾವು ಪರ್ಮಿಷನ್ ತೊಗೊಳಂಗಿಲ್ಲ. ಇನ್ ಮೇಲೆ ಬಿಜಾಪುರ ಪರ್ಮಿಷನ್ ತೊಗೊಳಕ್ ಪರ್ಸೋಣ ಮನೆಗೆ ಬಂದ್ರೆ ಪರ್ಮಿಷನ್ ತೊಗೊಳ್ಬೇಕು, ಆ ಥರ ಮಾಡ್ತೀವಿ ಸಂಘಟನೆ ಎಲ್ಲರೂ ಕೂಡಿ. ವಿಷಯ ಏನಪ್ಪಾ ಅಂದ್ರೆ, 19ನೇ ತಾರೀಕಿಗೆ ಒಬ್ಬ ಗುಂಡ, ನಾವು ರಾಘು ಕಣ್ಮೇಶ್ವರ ನಮ್ಮ ಮೈಯಾಗ ಎಲ್ಲ ಒಂದೇ ರಗತೈತಿ, ನಾವು ಹಿಂಗೆ ಮಾತಾಡ್ಬೇಕಾಗ್ತದ, ಹಿಂಗೆ ರೆಡಿ ಮಾಡತ್ತೀವಿ ಎಲ್ಲರಿಗೆ. ಕೆಲವೊಂದ್ಸಲ ರಾಘುನ ಮೈಯಾಗ ನಾವ್ ಹತ್ತೀನಿ, ಅವ್ರು ನಮ್ಮ ಮೈಯಾಗ ಬರ್ತಾರ. ಏನೈತೆ ಅನಿವಾರ್ಯ, ಏನೂ ಮಾಡಕ್ ಬರಲ್ಲ. ಬಾಬಾ ಸಾಹೇಬ್ ರಗತೈತಿ ಮೈಯಾಗ. ಒಬ್ಬ ತಡಿಪಾರ್ ರೌಡಿ ಶೀಟರ್ RSSನ ಚಡ್ಡಿ ಚೇಲ ಒಬ್ಬ ಮಾತು ಹೇಳ್ತಾನ. ಎಲ್ಲಿ? ಸಂಸತ್ತಿನಲ್ಲಿ. ಅಂಬೇಡ್ಕರ್ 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 7 ಸಲ ಹೇಳ್ತಾನ. ಮಗನೇ, ನಿನಗೆ ಚಾಲೆಂಜ್ ಮಾಡಾಕತ್ತೀವಿ, ನೀ ಎಲ್ಲಾರು ಕರ್ನಾಟಕ ಬಂದಿ ಮಗನ, ನಿನಗೆ ಎದಿ ಹಿಡ್ಕಿಸಿ ನೀನ್ ಮುಂದಿತ್ತು ಎಲ್ಲಾರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ನಮ್ಮ ಅಪ್ಪಗನ ಹುಟ್ಟಿಲ್ಲ ಮಗನ, ನಿನಗೆ ಗೊತ್ತಿಲ್ಲ ಈ ವಿಷಯ. ಇವು ಏನ್ ನೀವು ಸಿಸ್ಟಮ್ ಮಾಡಾಕತ್ತಿಲ್ಲ ಬಿಜಾಪುರದಾಗ, ಅವೆಲ್ಲ ಬಿಟ್ಟು ಬಿಡ್ರಿ. ದಲಿತ ಮಹಾ ಒಕ್ಕೂಟದ ಒಂದ್ ಸಂಘಟನೆ ಆಗ್ಯದ. ಈ ಹೆಸರು ಬಂದಾಗ ಇಲ್ಲಿ ಯಾವ ಸಂಘಟನೆ ಏನೂ ನಡೆಯಂಗಿಲ್ಲ, ಅದನ್ನು ಗೊತ್ತಿಲ್ಲ. ಯಾವ ಹಿಂದೂ ಸಂಘಟನೆ ನಡೆಯಂಗಿಲ್ಲ, ಯಾರ RSS ನಡೆಯಂಗಿಲ್ಲ, ಯಾರು ಬಜರಂಗದಳು ನಡೆಯಂಗಿಲ್ಲ. ನಮ್ದೇ ನಡಿಬೇಕಿಲ್ಲಿ. ಈ ಜಗತ್ನಾಗ ಒಂದ್ ಹೆಸರು ಐತಿ, ಆ ಹೆಸರು ಕೇಳಿದ್ರೆ ಚಲೋ ಚಲೋ ಕೆಲಸ ಆತೋ ನಿಮ್ಗೆ ಗೊತ್ತಿರ್ಲಿ. ಆ ಹೆಸರು ಮುಂದೆ ಯಾವ ಸಿಸ್ಟಮ್ ನಡೆಯಂಗಿಲ್ಲ. ಆ ಹೆಸರು ಯಾವ್ದು? ಇದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಬೂಟ ಹಾಕೊಂಡವ್ರನ್ನೇ ಒದ್ದು ಓಡಿಸಿದೀವಿ, ಅದೇ ಬೂಟ್ ತೊಗೊಂಡು ಎಕ್ಕೋತ್ ಕೂತ್ ನಿಮ್ಮನ್ನ ಒದ್ದು ಓಡ್ಸ ನಮ್ಗೆ ಭಾಳ ತನ ಹತ್ತಂಗಿಲ್ಲ. ಸಮಯಕ್ಕೆ ಎಲ್ಲ ಸಮಯಕ್ಕೆ ಬರ್ತದೆ, ಸಮಯ ಬಂದಾಗ ಒದ್ದು ಕಳಿಸ್ತೀವಿ ನಿಮ್ಗೆ ದೇಶದಿಂದ, ನಿಮ್ಗೆ ಗೊತ್ತಿಲ್ಲ.
ಏನ ಕೆಲವೊಬ್ರು ಬಾಬಾ ಸಾಹೇಬ್ ಮುಂದಿಟ್ಕೊಂಡು ರಾಜಕೀಯ ಮಾಡತ್ತಾರ, ಅದು ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ಇದ್ದಂಥವ್ರು ಪಕ್ಕಾ ಬಾಬಾ ಸಾಹೇಬ್ ಹುಟ್ಟಾರ, ಇಲ್ಲಿ ಯಾರು ರಾಜಕೀಯ ಪಕ್ಷ ಗುಲಾಮರಲ್ಲ ಅಂತ ನಿಮ್ಗೆ ಗೊತ್ತಿರ್ಲಿ. ಆಲ್ರೆಡಿ ಇವತ್ತು ಬಿಜಾಪುರದಾಗ ಏನ್ ನಾವು ತಾಕತ್ ತೋರ್ಸೋದು ನಿಮ್ಗೆ ಗೊತ್ತಿರ್ಲಿ. ಇನ್ಮೇಲೆ ನಿಮ್ಗೆ ನಿದ್ದೆ ಮಾಸ್ನ ಕೊಡಂಗಿಲ್ಲ, ಅದನ್ನು ಗೊತ್ತಿರ್ಲಿ. ಮುಂದೆ ಬರುವ ದಿನದಲ್ಲಿ ಇವನಿಗೆ ಏನಾರ ಅರೆಸ್ಟ್ ಮಾಡಿಲ್ಲಪ್ಪ ಅಂದ್ರೆ, ಇವ ಏನಾರ ರಾಜೀನಾಮೆ ಕೊಡ್ಲಿಕ್ಕಂದ್ರ ಬಿಜಾಪುರ ಜಿಲ್ಲೆದಾಗ ಯಾವಾರ ಲೀಡರ್ ಬರ್ಲಿ, ಯಾವಾರ ಮಿನಿಸ್ಟರ್ ಬರ್ಲಿ, ಅಣ್ಣನ ನೇತೃತ್ವದ ಅವನಿಗೆ ಘೇರಾವ್ ಮಾಡೋ ಕೆಲಸ ನಾ ಎಲ್ಲರೂ ಮಾಡ್ತೇನೆ ಅಂತ ನಾ ಹೇಳ್ತೇನೆ. ಬರೀ ಘೇರಾವ್ ಅಷ್ಟೇ ಮಾಡಂಗಿಲ್ಲ, ಸಮಯ ಬತ್ತಂದ್ರೆ ಹೇಳಿಕೆ ಎಲ್ಲ ಮಾಡಿ ತೋರಿಸ್ತೀನಿ. ನಿಮ್ದೇನು BJP ಐತ್ಲಾ, BJPದ ಏನು ಧ್ವಜ ಅಂಬೇಡ್ಕರ್ ಸಲಕ್ ಸುಡ್ಲಿಕ್ಕ ನಮ್ಮ ಅಪ್ಪಗ ನಾ ಹುಟ್ಟಿಲ್ಲ, ಯಾರು ಗೊತ್ತಿಲ್ಲ ಮುಂದೆ ಬಾಬಾ ಸಾಹೇಬ್. ನೀವು ಎಲ್ಲರಿಗೂ ಒಂದು ಎಚ್ಚರಿಕೆ ಕೊಡತ್ತೀನಿ, ಪದೇ ಪದೇ ಹೇಳ್ತೀವಿ ನಾವು, ಎಲ್ಲರೂ ಹೇಳ್ತೀವಿ, ಸಂವಿಧಾನ ಅದ ಅಂತೇಳಿ ನೀವು ಉಳಿಲಾಕತ್ತೀರಿ ಮಕ್ಕಳೇ. ಸಮಯ ಬತ್ತಂತೇಳಿ ಬೆನ್ನು ಹಿಡಿತೀವಿ, ಶಿವಾಜಿ ಮಹಾರಾಜ್, ಟಿಪ್ಪು ಸುಲ್ತಾನ್ ಮಹಾರಾಜ್ ತಲವಾರು ಹಿಡಿತೀವಿ, ಅದನ್ನು ಗೊತ್ತಿಲ್ಲ ನಿಮಗೆ. ಇವತ್ತು ಎಷ್ಟೋ ಮಂದಿ ತಮ್ಮ ರಾಜಕೀಯ ಬರೇ ಯೂಸ್ ಮಾಡ್ಕೊಳತ್ತಾರ. ಇವ್ರು ಬೈದ್ರೆ ಇವ್ರು ಯೂಸ್ ಮಾಡ್ಕೋತಾರ, ಅವ್ರು ಬೈದ್ರೆ ಇವ್ರು ಯೂಸ್ ಮಾಡ್ಕೊಳತ್ತಾರ. ಬರೇ ಬಾಬಾ ಸಾಹೇಬ್ ಯೂಸ್ ಮಾಡ್ಕೊಳತ್ತಾರ ಅಷ್ಟೇನು. ಇವತ್ತು ಇದೇ ಅಮಿತ್ ಶಾ ಏನೋ ಗುಜರಾತ್ದಾಗ ವ್ಯಾಪಾರಸ್ತಿದ್ದವ,
ರೆಗ್ ಮಾರೋ,
ಇವ ಸೂಟ್ ಹಾಕೋತಾನ, ಬೂಟ್ ಹಾಕೋತಾನ, ಚಸ್ಮಾ ಹಾಕೋತಾನ, ಬಟ್ಟೆ ಹಾಕೋತಾನ, ಬಾಬಾ ಸಾಹೇಬ್ ಒಬ್ಬನೇ ಕಾರಣ, ಯಾವನು ಕಾರಣ ನಿಮ್ಗೆ ಗೊತ್ತಿರ್ಲಿ.
ರೆಗ್ ಮಾರೋ, ಜಮ್ಕಣಿ ಜಮ್ಕಣಿ ಮಾರವ್ರ, ಜಮ್ಕಣಿ ಮಾರೋ.
ಏನಾರ ನಿನಗೆ ಡೌಟ್ ಇತ್ತಪ್ಪ ಅಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ನಿಮ್ ದೇವ್ರ ಕೂತ್ಕೊಂಡು ಅಯೋಧ್ಯೆ ರಾಮ ಅವನಿಗೆ ಹೋಗಿ ಕೇಳ, ಅವನಿಗೆ ನ್ಯಾಯ ಸಿಕ್ಕಿದ ಬಾಬಾ ಸಾಹೇಬ್ ಸಂವಿಧಾನ ನಿಮ್ಗೆ ಗೊತ್ತಿರ್ಲಿ ಮಕ್ಕಳೇ. ಇನ್ ಮೇಲೆ ಬಾಬಾ ಸಾಹೇಬ್ ಕೆಣಗ್ಲಕ್ ಹೋಗ್ಬೇಡ್ರಿ, ಹೊಟ್ಟೆ ಕೆಣಗ್ಲಕ್ ಹೋಗ್ಬೇಡ್ರಿ. ಯಾಕಂದ್ರೆ ಈಗ ಸದ್ಯಕ್ಕೆ ಭೀಮಾ ಕೋರೆಗಾಂವ್ ಯುದ್ಧ ಆಗದ ಭೀಮಾ ಕೋರೆ ವಿಜಯೋತ್ಸವ ಐತಿ, ಅದ್ ನೆನಪು ಮಾಡ್ಕೋರಿ. ಭೀಮಾ ಕೋರೆಗಾಂವ್ ಎಷ್ಟ್ ಸಲ ದಂಗೆ ಅದನ್ನ ನೆನಪು ಮಾಡ್ಕೋರಿ. ಏನ್ ಭಾಳ ಆದ್ರ ಒಂದ್ ಕೇಸ್ ಆಗ್ತದ, 10 ಆದ್ರ 11 ಆಗಿರ್ತದ ಅಷ್ಟೇ, ಅದು ಬಿಟ್ಟು ಏನೂ ಆಗಂಗಿಲ್ಲ. ನಾ ಪದೇ ಪದೇ ಹೇಳ್ತೀನಿ, ಬಾಬಾ ಸಾಹೇಬ್ ವಿಷಯ ಬಂದಾಕರ ಹಿಂದೂ ಸಂಘಟನೆಗಳು ಯಾರು ಧ್ವನಿ ಎತ್ತಂಗಿಲ್ಲ.
ಆ ಮೀಸಲಾತಿ ಬೇಕು, ಈ ಮೀಸಲಾತಿ ಬೇಕು.
ಇವತ್ತ ಬಾಬಾ ಸಾಹೇಬ್ ಬಗ್ಗೆ ಏನ ಬತ್ತನ ಬರೇ ಇಲ್ಲಿ ಮುಸ್ಲಿಮರ್ ಬಿಟ್ಟು ಯಾರು ಹೋರಾಟ ಮಾಡಕತ್ತಿಲ್ಲ, ಅದು ನಿಮ್ಗೆ ಗೊತ್ತಿರ್ಲಿ. ಇದಕ್ ನಾವ್ ಏನ್ ಬೇಕಂದ್ರೆ ಇದಕ್ಕೆ ಕ್ಯಾಡರ್ ಕ್ಯಾಂಪ್ ಬೇಕ. ಅವಾಗೂ ಹೇಳೀನಿ, ಈಗ ಹೇಳೀನಿ, ಪರ್ಸು ನಾನು ಅದೇ ಹೇಳ್ತಾರೆ ಎಲ್ಲರ ಮುಂದೆ ಕ್ಯಾಡರ್ ಕ್ಯಾಂಪ್ ಬೇಕಂತ ಹೇಳಿ. ಅದು ಬೇಕು, ಅದು ಇಂಪಾರ್ಟೆಂಟ್ ಐತಿ. ನಾವು ಬರೇ ಬಾಬಾ ಸಾಹೇಬ್ ಯಾರು ಅವಮಾನ ಮಾಡ್ದ ಬರೇ ಬರೋದು, ಯಾವನಿಗಾರ ಸುಡೋದು, ಜೈ ಭೀಮ್ ಆಗೋದು, ಘೋಷಣೆ ಆಗೋದು, ಹೋಗೋದು ಮಾಡತ್ತೀವಿ. ಬಾಬಾ ಸಾಹೇಬ್ ನಮ್ಮ ತಲೆಯಾಗಿರ್ಬೇಕು, ನಮ್ಮ ಮನಸ್ಸಿನಾಗಿರ್ಬೇಕು, ನಮ್ಮ ರಗತ್ನಾಗಿರ್ಬೇಕು. ಯಾವಾಗಲೂ ಬಾಬಾ ಸಾಹೇಬ್ ಬೇಕು ನೆನ್ಸ್ಕೋತಿರ್ಬೇಕು. ಇಂಥ ಘಟನೆಗಳು ಯಾವಾಗೂ ಆಗಂಗಿಲ್ಲ. ನಮಗೆ ಮೊದಲು ಎಜುಕೇಶನ್ ಬೇಕು.
ಯಾವನೋ ಒಬ್ಬ ರಾಘು ಅಂತ, ಯಾವನೋ ಒಬ್ಬ ನಮ್ಮ ಲೀಡರ್ ಅಂತ ಯಾವನೋ ಮಾತಾಡೋದು ಇಮಿಡಿಯೇಟ್ ನಮ್ಮ ಮೇಲೆ FIR ಮಾಡ್ತಾರೆ, ಜೈಲಿಗೆ ಕಳಿಸ್ತಾರೆ. ಇಂಥವ್ರನ್ನ ಎಂದೂ ಕಳ್ಸಲ್ಲ. ಆದ್ರೆ ಈ ನನ್ನ ಮಕ್ಕಳಿಗೆ ಅದು ಅಧಿಕಾರ ಕೊಟ್ಟಿದೆ ಬಾಬಾ ಸಾಹೇಬ್, ಓಟಿನ ಅಧಿಕಾರ ಕೊಟ್ಟಿದ್ದು ಬಾಬಾ ಸಾಹೇಬ್. ಇವತ್ತು ಇವ್ರು ಯಾರಿಸ್ತಾರೋ ನಾವೇ ನಮಗೆ ಕಿಮ್ಮತ್ ಕೊಡಂಗಿಲ್ಲ. ಇವತ್ತು ಬಿಜಾಪುರ ಜಿಲ್ಲಾ ಪರಿಸ್ಥಿತಿ ಏನಪ್ಪಾ ಅಂದ್ರೆ, ಯಾರೋ ಒಬ್ರು ನಾವು ಹೆಸರು ತೊಗೊಳಂಗಿಲ್ಲ, ಅವ್ರಿಗೆ ಹೇಳೋರ್ ಕೇಳೋದು ಮತ್ತೆ ಗಿಡದ ಎಳಿ ಸತ್ ಇವತ್ತು ಅಡಗಂಗಿಲ್ಲ ಬಿಜಾಪುರ ಜಿಲ್ಲೆದಾಗ. ಅಂಥವ್ರಿಗೆ ತಕ್ಕಂತ ಉತ್ತರ ನಾವು ಬರೋ ದಿನದಲ್ಲಿ ಕೊಡ್ತೀವಿ. ಇವತ್ತು ಏನಾಗ್ಯದ ನಾವು ಅದು ಅವಮಾನ ಅನ್ಭವಿಸಿದ್ವಿ. ನೀವು ಎಲ್ಲರೂ ನೀವು ಗೆದ್ದಿರ್ಬೇಕು ತಿಳ್ಕೊಂಡ್ಬೇಕು. ಇವತ್ತು ಪರ್ಸೋಣ ಲಂಬೈಲಿ ಗೆದ್ದ ನಿಮ್ಗೆ ಅದನ್ನು ಗೊತ್ತಿರ್ಲಿ. ಮುಂದೆ ಬರೋದಿನ ನಾ ಮೊದಲೇ ಹೇಳ್ಬಿಟ್ಟು ನಾ ಪರ್ಮಿಷನ್ ತೊಗೊಳಂಗಿಲ್ಲ. ಪರ್ಮಿಷನ್ ನೀವೇ ಸ್ವಂತ ಬಂದು ತಗೋಬೇಕು. ಎಲ್ಲರೂ ಕೂಡಿ ಒಗ್ಗಟ್ಟಿರ್ಬೇಕು. ಎಲ್ಲರೂ ಮಾತಾಡೋದು ಕಲಿಬೇಕು. ಬರೀ ಇವರೇ ಮಾತಾಡಿದ್ರು ಅವರೇ ಮಾತಾಡೋದಲ್ಲ. ಒಬ್ರು ಹೇಳಿದ್ರು ಏನಾಗಿ ಏನ್ ಮಾಡ್ತೀರಿ ಮಾಡಿ, ಏನ್ ಮಾಡ್ತೀರಿ ನಾ ಜಾಮೀನ್ ಮಾಡಿಸ್ತೀನತ್ರಿ. ಇವತ್ತು ಅದಮ್ ಯಾ ನನ್ನ ಮಗನಿಗೂ ಅವ ಹೇಳ್ತಾನ. ಅವ್ರ ಮನ್ಯಾಗೂ ಪರಿಸ್ಥಿತಿ ಅದಾವ, ಅವ್ರದ್ದು ಫ್ಯಾಮಿಲಿ ಐತಿ, ಎದಕ್ಕೆ ಹೇಳ್ತಾರ? ಸುಮ್ ಸುಮ್ಮನೆ ಯಾರು ಹೇಳಂಗಿಲ್ಲ. ಅವ್ರಿಗೆ ಸಿಟ್ಟು ಬರ್ತದ, ಒಳ ರಕ್ತ ಕುದೀತದ ಹಿಂಗ್ ಮಾಡೋದಕ್ಕೆ. ಇವತ್ತು ಬರ್ತೀವಿ, ಹೋರಾಟ ಮಾಡ್ತೀವಿ, ಬಂದ್ ಮಾಡ್ತೀವಿ, ಹೋಗ್ಬಿಡ್ತೀವಿ, ಬರೀ ಇದೇ ಅಲ್ಲ. ಎಲ್ಲಿ ತನ ನಾವು ಎಜುಕೇಶನ್ ತಗೊಳಂಗಿಲ್ಲ. ಓಪನ್ ಹೇಳ್ತೀವಿ, ಎಜುಕೇಶನ್ ತೊಗೊಳಕ್ಕೂ ರೆಡಿ ಇದೀವಿ ನಾವು. ಹಿಂದ್ ರೆಡಿ ಹುಡುಗರು ಮಾಡತ್ತೀವಿ ವ್ಯವಸ್ಥೆ ಮಾಡಕ್. ಅದು ನಿಮ್ಗೆ ಗೊತ್ತಿಲ್ಲ. RSS ಬದನ ಸ್ಪೆಷಲ್ ಅವ್ರಿಗೆ ನಿಮ್ಗೆ ಹೇಳತ್ತೀನಿ. ಏನ್ ಒಂದ್ ಕೇಸ್ ಮಾಡೋರು ಏನಾಗಂಗಿಲ್ಲ, ಏನು ಫರಕ್ ಬೀಳಂಗಿಲ್ಲ.
ಅಮಿತ್ ಶಾ ಎನ್ನುವ ಒಬ್ಬ ಗಡಿಪಾರ ವ್ಯಕ್ತಿ, ಕ್ರಿಮಿನಲ್ ವ್ಯಕ್ತಿ ಬಾಬಾ ಸಾಹೇಬ್ರ ಬಗ್ಗೆ ಸಂಸತ್ತಿನಲ್ಲಿ ಅವಮಾನಕರವಾಗಿ ಮಾತಾಡಿದಾನ. ದೇವ್ರ ಹೆಸರು ತೊಂದರೆ ಸ್ವರ್ಗಕ್ಕೆ ಹೋತಿದ್ರಿ, ಅಂಬೇಡ್ಕರ್ ಹೆಸರು ತೊಂದಿರಿ, ಬರೀ ಅಂಬೇಡ್ಕರ್ ಹೆಸರು ತೋತಿರಿ. ಇವ್ರ ದೇವ್ರುಗಳಿಗೆ ನಾವು ಬಾಬಾ ಸಾಹೇಬ್ರೇ 1956ರಾಗ ಅಕ್ಟೋಬರ್ 14 ನಾಗ್ಪುರದ ಇವರ ಕೇಂದ್ರ ಕಚೇರಿಯಲ್ಲಿ ಏನು ದೀಕ್ಷಾ ಭೂಮಿ ಐತೆ, ಅಲ್ಲಿ ಬೌದ್ಧರನ್ನ ಸ್ವೀಕಾರ ಮಾಡಕ್ಕೆ ಇವ್ರ ಎಲ್ಲ ದೇವ್ರುಗಳಿಗೆ ಚಪ್ಪಲಿ ಹೊಡೆದು ಇವ್ರು ಹಿಂದೂ ಧರ್ಮಕ್ಕೆ ಬೂಟ್ಗಾಲೇ ಒದ್ದು ಬೌದ್ಧ ಧರ್ಮ ಸ್ವೀಕಾರ ಮಾಡ್ಯಾರ. ಅದಕ್ಕೆ ಇವ್ರ ದೇವ್ರುಗಳು ಏನದಾವ ನಮ್ಮ ಚಪ್ಪಲ ಸಮಾನ. ನಾವು ಇವರು ಸ್ವರ್ಗ ನರಕದಾಗ ನಾವು ನಂಬಿಕೆ ಇಡೋರಲ್ಲ, ನಾವು ಮಾನವೀಯತೆಯಲ್ಲಿ ನಂಬಿಕೆ ಇಡೋರು. ಅದಕ್ಕಾಗಿ ಇಂಥ ಒಬ್ಬ ಕ್ರಿಮಿನಲ್ಗೆ ದೇಶದಿಂದ ಗಡಿಪಾರು ಮಾಡ್ಬೇಕಂತೇಳಿ ನಾವು ರಾಷ್ಟ್ರಪತಿಗಳಲ್ಲಿ ಮನವಿ ಮಾಡ್ಕೊಂಡಿದ್ದೆವು. ಈ ಹೋರಾಟ ಅವನಿಗೆ ಗಡಿಪಾರು ಮಾಡೋವರೆಗೆ ಸತತ ಇರ್ತೈತಿ. ಆಮೇಲೆ ಎಲ್ಲ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತರಾಗಿ ಬಿಜಾಪುರ ಬಂದನ್ನು ತಾವೇ ಮಾಡಿದ್ದಾರೆ. ಅದಕ್ಕೆ ಅವರಿಗೆಲ್ಲರಿಗೂ ಧನ್ಯವಾದಗಳು. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಗಿದೆ.
ಇಂದು ಬಿಜಾಪುರ ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಈ ಗುಂಡಾ ರೌಡಿ ಶೀಟರ್ ಅಮಿತ್ ಶಾ ವಿರುದ್ಧ ಇಂದು ಪ್ರತಿಭಟನೆ ಮಾಡಿದ್ವಿ. ಅವನ ಶವಯಾತ್ರೆ ಮಾಡಿ ಅವನ ಸುಟ್ಟು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳನ್ನೋದು ಏನು ತಕ್ಕಂಥ ಉತ್ತರ ಇವತ್ತು ಸರ್ಕಾರದಾಗ ಕೊಟ್ಟಿದ್ವಿ. ಆನಂತರ ಬಿಜಾಪುರ ಜಿಲ್ಲಾಧಿಕಾರಿಯವರಿಗೆ ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಗೆ ಮನವಿ ಮಾಡಿದ್ವಿ. ನನ್ನ ಹೆಸರು ಮತೀನ್ ಕುಮಾರ್, ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ರಾಜ್ಯಾಧ್ಯಕ್ಷ.